ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಭೀಮಪ್ಪ ಮತ್ತು ಜಗದೀಶನ ಜೊತೆ ಪರಿಚಯಸ್ಥ ಊರಿನ ಹಿರಿಯರು ಬಂದಿದ್ದರು. ಗೌಡರು ಪುರೋಹಿತರನ್ನು ಕರೆಯಿಸಿದ್ದರು. ದೇವಿಯನ್ನು ಅಂದವಾಗಿ ಸಿಂಗರಿಸಿದ್ದಳು ರಕ್ಷಾ. ದೇವಿಯ ತಾಯಿ ಸರೋಜಾರವರು ಬಂದಿದ್ದರು. ಎಲ್ಲರ ಇಚ್ಛೆಯಂತೆ ಮದುವೆಯ ಮಾತುಕತೆಯೂ ಮುಂದುವರೆದಿತ್ತು. ಗೌಡ್ರೆ, ಇವತ್ತಿಗೆ ಒಂದು ತಿಂಗಳು ಸರಿಯಾಗಿ ಒಳ್ಳೆ ಮುಹೂರ್ತ ಇದೆ ಮದುವೆಗೆ ಎಂದರು ಪುರೋಹಿತರು ಗೌಡರು ಮತ್ತು ಭೀಮಪ್ಪನ ಮುಖ ನೋಡಿ. ಗೌಡ್ರೆ, ಅದೇ ಮುಹೂರ್ತಕ್ಕೆ ಮದುವೆ ಫಿಕ್ಸ್ ಮಾಡೋಣ, ಏನಂತೀರಾ ಕೇಳಿದ ಭೀಮಪ್ಪ. ಸರೋಜಾ, ಏನಂತೀಯ ತಾಯಿ ನೀನು ಕೇಳಿದರು ಗೌಡರು ಅಲ್ಲೇ ನಿಂತಿದ್ದ ಸರೋಜಾರವರಿಗೆ. ನೀವು ಹೇಗೆ ಹೇಳ್ತೀರೋ ಹಾಗೆ ಅಣ್ಣ ಎಂದರು ಸರೋಜಾ. ಅವ್ವ, ಏನಂತೀಯ ಅಲ್ಲೇ ಕುಳಿತಿದ್ದ ನಿಂಗಮ್ಮಜ್ಜಿಗೆ ಕೇಳಿದರು. ಆಗಲಿ ರುದ್ರ, ಅದೇ ದಿನಕ್ಕೆ ಎಂದರು ಅಜ್ಜಿ. ಸರಿ ಭೀಮಪ್ಪ, ಅದೇ ದಿನ ಆಗಲಿ ಮದುವೆ. ಪುರೋಹಿತ್ರೆ, ಅದೇ ದಿನ ಮದುವೆ ಗೊತ್ತು ಮಾಡಿ ಎಂದರು ಗೌಡರು. ಸ್ವಲ್ಪ ಸಮಯದಲ್ಲೇ ಪುರೋಹಿತರು ಲಗ್ನ ಪತ್ರಿಕೆ ಬರೆದು ಓದಿದರು. ಎಲ್ಲರೂ ಅಂದುಕೊಂಡಂತೆ ಜಗದೀಶನ ಜೊತೆ ದೇವಿಯ ಮದುವೆ ನಿಶ್ಚಯವಾಗುತ್ತಿದ್ದಂತೆ ಜಾನಕಿ ಮಾಡಿದ ಅಡುಗೆಯನ್ನು ಸವಿದರು ಎಲ್ಲರೂ. ಮಾವ, ಅಪ್ಪ ಇದ್ದಿದ್ರೆ. ಬಂದ ಎಲ್ಲ ಅತಿಥಿಗಳು ಹೊರಡುತ್ತಿದ್ದಂತೆ ದೇವಿ ಒಂದೇ ಸಮನೆ ಅಳಲು ಶುರು ಮಾಡಿದಳು. ದೇವಿ, ಎಲ್ಲ ಒಳ್ಳೆಯದೇ ಆಗುವಾಗ ಅಳೋದ್ಯಾಕೆ? ನಿಮ್ಮಪ್ಪ ಮಾಡಿದ ಪಾಪ ನಮ್ಮನ್ನು ಕಾಡ್ತಿಲ್ವಲ್ಲ, ಅದಕ್ಕೆ ಖುಷಿಪಡು ಗದರಿದರು ಸರೋಜಾ ಅಳುತ್ತಿದ್ದ ದೇವಿಗೆ. ಅತ್ತೆ, ಹಾಗನ್ಬೇಡ. ಮೊದಲಿಂದಲೂ ದೇವಿ ಕೇಶವ ಮಾವನ್ನ ತುಂಬ ಹಚ್ಕೊಂಡಿದ್ದವಳು. ಈಗ ಅವಳು ಖುಷಿ ಸಮಯದಲ್ಲಿ ಅವರೇ ಇಲ್ಲ ಅಂದರೆ ಅವಳಿಗೆ ನೋವಾಗೋಲ್ವಾ ಕೇಳಿದ ಶ್ರೀರಾಮ ಮುಂದೆ ಬಂದು ಕೂದಲು ಮೇಲೇರಿಸಿ. ಹೌದು ಸರೋಜಾ, ಅವಳಿಗೇನು ಅನ್ಬೇಡ ಎಂದರು ಗೌಡರು ದೇವಿಯ ಪಕ್ಕ ಕುಳಿತು. ದೇವಿ, ನೀನು ಮಾವನ ಹತ್ರ ಮಾತಾಡಬೇಕು ತಾನೆ? ನಾಳೆನೇ ಹೋಗೋಣ ಮಾವನ ಹತ್ರ, ನಾನು ಕರ್ಕೊಂಡು ಹೋಗ್ತೀನಿ ಸರಿನಾ ಎಂದ ಶ್ರೀ ದೇವಿಯ ಇನ್ನೊಂದು ಪಕ್ಕ ಕುಳಿತು. ನಿಜವಾಗ್ಲೂ ಕರ್ಕೊಂಡು ಹೋಗ್ತೀಯಾ ಮಾವ ಕೇಳಿದಳು ಕಣ್ಣಲ್ಲಿ ಆಸೆ ತುಂಬಿಕೊಂಡು ಅವನ ಮುಖ ನೋಡಿ. ಹಾಂ, ನಿಜವಾಗ್ಲೂ ಕರ್ಕೊಂಡು ಹೋಗ್ತೀನಿ ಭರವಸೆ ನೀಡಿದ ಶ್ರೀರಾಮ. ರೀ, ನಾಳೆ ದೇವಿನ ಕರ್ಕೊಂಡು ಚಿಕ್ಕಪ್ಪನ ನೋಡೋಕೆ ಹೋಗ್ತಿದ್ದೀರಾ ಕೇಳಿದಳು ಜಾನಕಿ ಜೋಕಾಲಿಯಲ್ಲಿ ಕುಳಿತಿದ್ದ ಶ್ರೀರಾಮನ ತೋಳಿಗೆ ತನ್ನ ತಲೆ ಆನಿಸಿ. ಹಾಂ ಜಾನಕಿ, ಯಾಕೇನಾಯಿತು ಕೇಳಿದ ಅವಳ ತೋಳು ಬಳಸಿ ಹಿಡಿದು. ಚಿಕ್ಕಪ್ಪ ಮತ್ತೆ ನಮ್ಮ ಮೇಲೆ ದ್ವೇಷ ಬೆಳೆಸ್ಕೊಂಡ್ರೆ ಅಂತ ಭಯ ಆಗ್ತಿದೆ. ಜಾನಕಿ, ಹೆದರೋದ್ಯಾಕೆ, ನಾನಿಲ್ವಾ ಜೊತೆಲಿ ನಿನಗೆ ಕೂದಲು ಮೇಲೇರಿಸಿ ಎಂದ.
ನಿಮಗೇನಾದರೂ ಆದರೆ ನಾನು ಬದುಕೋಲ್ಲ ಶ್ರೀ. ಜಾನು, ನನಗೇನೂ ಆಗೋಲ್ಲ. ಈ ಶ್ರೀರಾಮ ಯಾವುದಕ್ಕೂ ಹೆದರೋನಲ್ಲ. ನಾಳೆ ಮಾವ ಚೆನ್ನಾಗಿ ಮಾತಾಡಿದ್ರೆ ನಾನು ಚೆನ್ನಾಗೇ ಮಾತಾಡೋದು. ಅದನ್ನು ಬಿಟ್ಟು ದ್ವೇಷ ಅಂತ ಬಂದರೆ ಗೊತ್ತಲ್ಲ ನಿನಗೆ ನಾನು ರೌಡಿ ಅಂತ ಎಂದ ತನ್ನ ಕಡಗ ಮೇಲೇರಿಸಿ. ಮುಗುಳ್ನಕ್ಕಳು ಅವಳು ಅವನ ಮುಖ ನೋಡಿ. ಅಳಿಮಯ್ಯ, ನಾನು ತಪ್ಪು ಮಾಡಿದೆ, ಅದಕ್ಕೆ ನೋಡು ಈ ಕಂಬಿ ಹಿಂದೆ ನಿಂತಿದ್ದೀನಿ. ಇಲ್ಲಿಗೆ ಬಂದ ಮೇಲೆ ನನಗೆ ಅರ್ಥ ಆಗಿದ್ದು ನಾನು ಆಸ್ತಿ ಗಳಿಸ್ಬೇಕು ಅನ್ನೋ ಆಸೆಯಿಂದ ನನ್ನವರನ್ನು ದೂರ ಮಾಡಿಕೊಂಡೆ ಅಂತ. ಕಣ್ಣೀರಿಟ್ಟ ಕೇಶವ ತನ್ನನ್ನು ನೋಡಲು ಜೈಲಿಗೆ ಬಂದಿದ್ದ ಶ್ರೀರಾಮ ಮತ್ತು ದೇವಿಯ ಮುಂದೆ, ಮಾವ ಅಳಬೇಡ, ನಿನ್ನ ತಪ್ಪು ನಿನಗೆ ಅರಿವಾಯ್ತಲ್ಲ, ಅಷ್ಟು ಸಾಕು. ನಾವೀಗ ಬಂದಿದ್ದು ದೇವಿ ಮದುವೆ ನಿಶ್ಚಯ ಆಗಿದೆ ಅಂತ ನಿನಗೆ ತಿಳಿಸೋದಕ್ಕೆ. ಅದು ಬೇರೆ ಯಾರ ಜೊತೆನೂ ಅಲ್ಲ, ನನ್ನ ಗೆಳೆಯ ಜಗದೀಶನ ಜೊತೆ. ಅವನು ಅವ್ರ ತಂದೆನೂ ಈಗ ಬದಲಾಗಿದ್ದಾರೆ. ಅದಲ್ಲದೆ ಜಗದೀಶನೇ ನಮ್ಮ ದೇವಿನ ನೋಡಿ ಮೆಚ್ಕೊಂಡಿದ್ದಾನೆ, ಇಷ್ಟಪಟ್ಟಿದ್ದಾನೆ ಎಂದ ಶ್ರೀರಾಮನ ಮಾತಿಗೆ ತಲೆ ತಗ್ಗಿಸಿದ್ದ ಕೇಶವ ತಲೆ ಎತ್ತಿ ದೇವಿಯನ್ನೇ ನೋಡಿದ. ಹೌದು ಅಪ್ಪ, ನನಗೆ ನೀನು ನನ್ನ ಮದುವೆ ನೋಡಬೇಕು ಅನ್ನೋ ಆಸೆ, ಅಳುತ್ತಾ ಕೇಶವನ ಕೈ ಹಿಡಿದು ಹೇಳಿದಳು ದೇವಿ. ಅದು ಆಗೋಲ್ಲ ದೇವಿ, ನಿನ್ನ ಮದುವೆ ನೋಡೋ ಭಾಗ್ಯನ ನಾನೇ ನನ್ನ ಕೈಯಾರೆ ಹಾಳು ಮಾಡಿಕೊಂಡೆ, ಅಳುತ್ತಲೇ ಹೇಳಿದ ಕೇಶವ. ಮಾವ ಅಳಬೇಡ, ನಾನು ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತೀನಿ. ನಿನ್ನ ಮಗಳ ಮದುವೆನ ನೀನು ನೋಡೇ ನೋಡ್ತೀಯ, ಭಾಷೆ ಕೊಟ್ಟ ಶ್ರೀರಾಮ ಕೂದಲು ಮೇಲೇರಿಸಿದ. ನಾನು ಕ್ಷಮೆ ಕೇಳಿದೆ ಅಂತ ಭಾವನ ಹತ್ರ ಹೇಳಿಬಿಡು ಶ್ರೀರಾಮ. ಆಗಲಿ ಮಾವ, ನಾವಿನ್ನೂ ಬರ್ತೀವಿ, ಯೋಚನೆ ಮಾಡಬೇಡಿ, ಆಗಾಗ ನಾವೆಲ್ಲರೂ ನಿಮ್ಮನ್ನು ನೋಡೋಕ್ಕೆ ಬರ್ತೀವಿ ಎಂದ ಶ್ರೀ ದೇವಿಯನ್ನು ಕರೆದುಕೊಂಡು ಮನೆಗೆ ನಡೆದ. ಶೇಖರ ಹೊಲ ತೋಟ ನೋಡಿಕೊಳ್ಳುತ್ತಾ ಲಕ್ಷ್ಮಿಯ ಆಸೆಗಳನ್ನು ಪೂರೈಸುತ್ತಿದ್ದ. ಲಕ್ಷ್ಮಿಗೆ ವಿಶ್ರಾಂತಿಯ ಅಗತ್ಯವಿದೆ ಎಂದು ಡಾಕ್ಟರ್ ಹೇಳಿದ್ದರಿಂದ ಜಾನಕಿಯೇ ಮನೆಯ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಳು. ದೇವಿ ಮತ್ತು ಜಗದೀಶನ ಮದುವೆಗೆ ಉಳಿದಿದ್ದು ಒಂದೇ ತಿಂಗಳಾಗಿದ್ದರಿಂದ ಶ್ರೀರಾಮ ಮದುವೆಯ ತಯಾರಿಗಳನ್ನು ಶುರು ಮಾಡಿದ್ದ. ಗೌಡರ ಜೊತೆಯೇ ಅಡ್ಡಾಡುತ್ತಾ ಊರಿನ ಬಗ್ಗೆಯೂ ಗಮನವಹಿಸಿದ್ದ. ಅಂದಿನ ಮರುದಿನ ಅಭಿ ಮತ್ತು ವಿದ್ಯಾಳ Engagement ಇತ್ತು. ಜಾನಕಿ ಮತ್ತು ಶ್ರೀ ಹಿಂದಿನ ದಿನವೇ ರಮೇಶ್ರವರ ಮನೆಗೆ ಹೋಗಿದ್ದರು. ಶ್ರೀರಾಮ ಮನೆಯ ಹಿರಿಮಗನಂತೆ ನಿಂತು ಎಲ್ಲ ಕೆಲಸಗಳನ್ನು ನಿರ್ವಹಿಸಿದ್ದ. ಅದೇ ದಿನ ರಾತ್ರಿ ಏನೋ ಸಾಮಾನು ತೆಗೆಯಲು ಎಂದು ಹಿತ್ತಲಿಗೆ ನಡೆದು ಕೋಣೆಯ ಮೆಟ್ಟಿಲು ಹತ್ತಿದ. ವಸು, ಅಳಬೇಡ, ಇದಕ್ಕೇನಾದರೂ ಸೊಲ್ಯೂಷನ್ ಹುಡ್ಕೋಣ, ಸುಮ್ಮನಿರು. ಕಾಲೇಜ್ ಯಾಕೆ ಬಿಡ್ತೀಯ ನೀನು? ಇಷ್ಟಕ್ಕೆಲ್ಲ ನೀನು ಓದು ಹಾಳು ಮಾಡ್ಕೋತೀಯ. ಪ್ರಿನ್ಸಿಪಲ್ ಹತ್ರ ಹೇಳಬೇಕು ಅಂದರೆ ಅವನು ಆ ಕಾಲೇಜಿನ ಹಳೆ ಸ್ಟೂಡೆಂಟ್, ಏನು ಮಾಡೋದಕ್ಕೂ ಆಗ್ತಿಲ್ಲ. ಸುಧಾ ಟೆರೇಸಿನಲ್ಲಿ ನಿಂತು ತನ್ನ ಗೆಳತಿ ವಸುಂಧರಾಳ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಕೋಣೆಗೆ ಬಂದ ಶ್ರೀರಾಮನಿಗೆ ಅವಳ ಮಾತುಗಳು ಸ್ಪಷ್ಟವಾಗಿ ಕೇಳಿಸಿದ್ದವು.
ಸುಧಾ, ಏನಾಯ್ತು? ಫೋನ್ ಕಟ್ ಮಾಡಿ ಒಳಬಂದ ಸುಧಾಳಿಗೆ ಕೇಳಿದ ಶ್ರೀ. ಅವಳ ಮಾತುಗಳನ್ನು ಕೇಳಿಯೇ ಅವನಿಗೆ ಅರ್ಥವಾಗಿತ್ತು ಏನೋ ಸಮಸ್ಯೆ ಇದೆ ಎಂದು. ಭಾವ, ಅದು ಹೇಳಬೇಕೋ ಬೇಡವೋ ಎಂದು ತಡವರಿಸಿದಳು ಸುಧಾ. ಏನು ಸಮಸ್ಯೆ ಹೇಳು ಕೇಳಿದ ಕೂದಲು ಮೇಲೇರಿಸಿ. ಭಾವ, ನನ್ನ ಫ್ರೆಂಡ್ ವಸು ಅಂತ, ಅವಳಿಗೆ ನಮ್ಮ ಕಾಲೇಜಿಂದ ಡಿಬಾರ್ ಆಗಿರೋ ಇಬ್ಬರು ಹುಡುಗರು ತುಂಬ ಕಾಡಿಸಿದ್ದಾರೆ ಭಾವ. ತುಂಬ ಅಸಹ್ಯವಾಗಿ ಮಾತಾಡ್ತಾರೆ. ಒಂದೊಂದು ಸಾರಿ ಇಬ್ಬರೇ ಬಂದಿರ್ತಾರೆ, ಇಲ್ದಿದ್ರೆ ನಾಲ್ಕೈದು ಜನ ಬಂದಿರ್ತಾರೆ. ಅವಳು ಕಾಲೇಜಿಗೆ ಬಂದರೂ ಬರದೇ ಇದ್ದರೂ ಏನಾದರೂ ಒಂದು ಹೇಳಿ ಪ್ರತಿದಿನ ಅವಳಿಗೆ ಕಾಲೇಜ್ ಗೇಟಲ್ಲೇ ಅವಮಾನ ಮಾಡ್ತಾರೆ ಭಾವ. ವಸು ಮೊದಲೇ ಬಡವಳು, ಕಷ್ಟಪಟ್ಟು ಇಂಜಿನಿಯರ್ ಸೀಟ್ ತಗೊಂಡು ಓದ್ತಿದ್ದಾಳೆ. ಆದರೆ ಅವ್ರ ಕಾಟಕ್ಕೆ ಅವಳು ಕಾಲೇಜ್ ಬಿಡ್ತೀನಿ ಅಂತಿದ್ದಾಳೆ ಭಾವ. ಅಷ್ಟು ಕಾಡಿಸ್ತಾರೆ ಅವಳಿಗೆ. ನಾವು ಯಾರಾದರೂ ಮಾತಾಡಿದ್ರೆ ನಮ್ಮ ಮೇಲೇ ಎಗರ್ತಾರೆ ಭಾವ ಹೇಳಿದಳು ಸುಧಾ. ಸರಿ, ನಾಳೆ Engagement ಮುಗಿಲಿ, ನಾಡಿದ್ದು ನಾನೇ ಕಾಲೇಜ್ ಹತ್ರ ಬರ್ತೀನಿ. ಅದು ಯಾರು ಅಂತ ತೋರಿಸು ನೀನು, ನಾನು ನೋಡ್ಕೋತೀನಿ ಎಂದ ಶ್ರೀ ತನ್ನ ಕೆಲಸದಲ್ಲೇ ಮುಳುಗಿದ. ತುಂಬ ಹತ್ತಿರವಾದ ಸಂಬಂಧಿಕರನ್ನಷ್ಟೇ ಕರೆದು ಮನೆಯಲ್ಲೇ ಸಣ್ಣದಾಗಿ Engagement ಇಟ್ಟುಕೊಂಡಿದ್ದರು ರಮೇಶ್ರವರು. ಆದ್ದರಿಂದ ಅದೇ ದಿನ ಸಂಜೆ ವಿದ್ಯಾ ಮತ್ತು ಅವಳ ತಂದೆ ಜೊತೆಗೆ ಅವಳ ಫ್ರೆಂಡ್ಸ್ ಬಂದು ಇಳಿದರು ಮನೆಗೆ. ತಾನು ಮದುವೆ ಆಗುವ ಹುಡುಗ ಎಂದು ವಿದ್ಯಾ ಅಭಿಯನ್ನು ಎಲ್ಲರಿಗೂ ಪರಿಚಯಿಸಿದ್ದಳು. ಅವರು ಬಂದ ಸಮಯಕ್ಕೆ ಶ್ರೀ ಮನೆಯಲ್ಲಿ ಇರಲಿಲ್ಲವಾದ್ದರಿಂದ ರಾತ್ರಿ ಊಟದ ಸಮಯಕ್ಕೆ ಶ್ರೀ ವಿದ್ಯಾಳ ಎಲ್ಲ ಸ್ನೇಹಿತೆಯರ ಕಣ್ಣಿಗೂ ಬಿದ್ದಿದ್ದ. ವಿದ್ಯಾ, ಅವನ್ಯಾರು ಅಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ ಎಂದಳು ಒಬ್ಬಳು ಬಂದಿದ್ದ ವಿದ್ಯಾಳ ಗೆಳತಿಯರಾದ ನಾಲ್ವರಲ್ಲಿ. ಅವರ ಎದುರಿನಲ್ಲೇ ಶ್ರೀ ಕೂದಲು ಮೇಲೇರಿಸುತ್ತಾ ರಮೇಶ್ರವರ ಜೊತೆ ಮಾತನಾಡುತ್ತಾ ನಿಂತಿದ್ದ. ಹೌದೇ ವಿದ್ಯಾ, ಯಾರವನು? ನಮಗೆ ಅವನ ಫೋನ್ ನಂಬರ್ ಕೊಡಿಸೋ ಜವಾಬ್ದಾರಿ ನಿಂದೆ ನೋಡಮ್ಮ ಎಂದಳು ಮತ್ತೊಬ್ಬಳು. ಏನ್ರೇ ಅವನಿಗೆ ಲೈನ್ ಹೊಡಿತಿದ್ದೀರಾ ಕೇಳಿದಳು ವಿದ್ಯಾ. ಹ್ಞೂ, ಹಾಗೆ ಅನ್ಕೋ, ಆದರೆ ಅವನು ನಮ್ಮ ಹತ್ರ ನೋಡ್ತಾನೇ ಇಲ್ಲ. ಅವನು ನಿಮ್ಮ ಹತ್ರ ನೋಡಬೇಕಾ? ಇರಿ, ನೋಡೋ ಹಾಗೆ ನಾನು ಮಾಡ್ತೀನಿ ಎಂದ ವಿದ್ಯಾ ಒಳಗಡೆ ಇದ್ದ ಜಾನಕಿಯನ್ನು ಕರೆತಂದು ತನ್ನ ಪಕ್ಕ ಕೂರಿಸಿಕೊಂಡಳು. ಹಾಗೆಯೇ ಜಾನಕಿ ಅವರ ಜೊತೆ ನಗುತ್ತಾ ಮಾತಿಗಿಳಿದಳು ಅವರೆಲ್ಲರ ಕಣ್ಣಿನ ನೋಟದ ಅರಿವಿಲ್ಲದೆ. ಜಾನಕಿಯ ನಗು ಕೇಳಿಸಿ ಅವಳ ಕಡೆ ನೋಡಿ ಕೂದಲು ಮೇಲೇರಿಸಿದ ಅಲ್ಲೇ ಎದುರು ನಿಂತಿದ್ದ ಶ್ರೀರಾಮ. ಅದೇ ಸಮಯಕ್ಕೆ ಅವನನ್ನೇ ನೋಡುತ್ತಿದ್ದ ಒಬ್ಬಳು, ಹೇ ನೋಡ್ದ ನೋಡ್ದ, ನಮ್ಮ ಕಡೆನೇ ನೋಡ್ದ ಕಣ್ರಿ ಅವನು ಹೇಳಿದಳು ಖುಷಿಯಿಂದ ಪಕ್ಕದಲ್ಲಿ ಇದ್ದವಳ ಭುಜ ತಟ್ಟಿ. ಅವಳ ಮಾತಿಗೆ ಎಲ್ಲರೂ ಶ್ರೀರಾಮನ ಕಡೆ ತಿರುಗಿದರು. ಆಗ ಶ್ರೀರಾಮ ರಮೇಶ್ರವರ ಕಡೆ ಮುಖ ತಿರುಗಿಸಿದ್ದ.
ಯಾರು ಯಾರು ನೋಡಿದ್ರು? ಕೇಳಿದಳು ಜಾನಕಿ ವಿದ್ಯಾಳ ಸ್ನೇಹಿತೆಯರನ್ನು. ಅವನೇ ಅಲ್ಲಿ ನಿಂತಿದ್ದಾನಲ್ಲ, ಉದ್ದಕ್ಕೆ ಕೇಸರಿ ಶರ್ಟ್ ಹಾಕ್ಕೊಂಡು ಕೂದಲು ಮೇಲೇರಿಸಿದಾನಲ್ಲ ಅವನೇ ಎಂದಳು ಒಬ್ಬಳು. ಹಾಂ, ಅವರು ಏನು? ಏನೊಂದು ಅರ್ಥವಾಗದೆ ಕೇಳಿದಳು ಜಾನಕಿ. ಇದೆಲ್ಲವನ್ನೂ ನೋಡುತ್ತಾ ನಗುತ್ತಾ ಎಂಜಾಯ್ ಮಾಡುತ್ತಿದ್ದಳು ವಿದ್ಯಾ. ಅವರು ಹ್ಯಾಂಡ್ಸಮ್ ಆಗಿದ್ದಾರೆ ಜಾನಕಿ, ಅವರು ಓಕೆ ಅಂದರೆ ನಮ್ಮ ನಾಲ್ಕು ಜನರಲ್ಲಿ ಒಬ್ಬರು ಅವರಿಗೆ. ಅವಳು ಮುಂದೆ ಹೇಳುವ ಮೊದಲೇ ಅವಳ ಮಾತಿನ ಅರ್ಥ ತಿಳಿದ ಜಾನಕಿ ಒಂದು ನಿಮಿಷ ಎಂದು ತಡೆದಳು ಅವಳನ್ನು. ಮಾತು ನಿಲ್ಲಿಸಿದಳು ಅವಳು. ಮೇಲೆದ್ದ ಜಾನಕಿ ಶ್ರೀರಾಮನ ಹತ್ತಿರ ಹೋಗಿ, ಅಪ್ಪ ಒಂದು ನಿಮಿಷ ಎಂದು ಶ್ರೀರಾಮನ ತೋಳಿಗೆ ತನ್ನ ಕೈ ಹಾಕಿ ಅವನನ್ನು ಕರೆದುಕೊಂಡು ಬಂದಳು ಆ ಎಲ್ಲ ಹುಡುಗಿಯರ ಮುಂದೆ. ಜಾನಕಿ ಎಲ್ಲಿಗೆ ಎಂದು ಅವ ಕೇಳಿದರೂ ಏನೊಂದು ಹೇಳದೆ ಅವರೆಲ್ಲರ ಮುಂದೆ ಕರೆದುಕೊಂಡು ಬಂದು ನಿಲ್ಲಿಸಿದಳು. ಶ್ರೀರಾಮನಿಗೆ ಏನೊಂದು ಅರ್ಥವಾಗದೆ ಮುಜುಗರವಾಯಿತು. ನಾನು ಮಿಸಸ್ ಶ್ರೀರಾಮಚಂದ್ರ ಎಂದಳು ಅವರೆಲ್ಲರ ಮುಖ ನೋಡಿ. ಆ ನಾಲ್ಕು ಜನ ಹುಡುಗಿಯರು ಜಾನಕಿಯ ಮಾತು ಕೇಳಿ ಉಗುಳು ನುಂಗಿದರೆ ವಿದ್ಯಾ ಜೋರಾಗಿ ನಗುತ್ತಿದ್ದಳು. ಅವಳ ನಗು ನೋಡಿ ಜಾನಕಿಗೂ ಅರ್ಥವಾಯಿತು ಇದು ಅವಳ ಕೆಲಸವೇ ಎಂದು. ಜಾನಕಿ, ನನಗೆ ಕೆಲಸ ಇದೆ, ನೀನು ಮಾತಾಡ್ತಿರು ಎಂದ ಶ್ರೀ ಜಾನಕಿ ಹಿಡಿದಿದ್ದ ತನ್ನ ಕೈ ಬಿಡಿಸಿಕೊಂಡು ಕೂದಲು ಮೇಲೇರಿಸಿ ನಡೆದ ಅಲ್ಲಿಂದ. ಸಾರಿ ಜಾನಕಿ, ನಮಗೆ ಗೊತ್ತಿರಲಿಲ್ಲ ಎಂದಳು ಒಬ್ಬಳು. ಅವಳ ಮಾತಿಗೆ ಉಳಿದವರು ಸಾರಿ ಎಂದರು. ನೀವ್ಯಾಕೆ ಸಾರಿ ಕೇಳ್ತೀರಾ, ಎಲ್ಲ ಗೊತ್ತಿದ್ರೂ ನಿಮಗೆ ಹೇಳ್ದೇನೆ ಮಜಾ ತಗೋತಿದ್ದಾಳಲ್ಲ ಈ ವಿದ್ಯಾ, ಅವಳನ್ನ ನೋಡ್ಕೊಳ್ಳಿ ಎಂದ ಜಾನಕಿ ಒಳನಡೆದಳು ನಗುತ್ತಾ. ಎಲ್ಲರ ಕಣ್ಣು ವಿದ್ಯಾಳ ಮೇಲೆ ಬಿದ್ದಿತು. Engagement ಇದ್ದಿದ್ದರಿಂದ ಗೌಡರ ಕುಟುಂಬ ಜೊತೆ ಸಂತು, ಸೀನಾ ಹಾಗೆ ಜಗದೀಶ ಮತ್ತು ಅವನ ತಂದೆ ಎಲ್ಲರೂ ಬೆಳಗ್ಗೆಯೇ ಬಂದಿದ್ದರು ರಮೇಶ್ರವರ ಮನೆಗೆ. ವಿದ್ಯಾಳ ಕುಟುಂಬವಾಗಿ ಶ್ರೀರಾಮ ಜಾನಕಿ ಮುಂದೆ ನಿಂತು ಎಲ್ಲ ಶಾಸ್ತ್ರಗಳನ್ನು ನೆರವೇರಿಸಿದರು. ವಿದ್ಯಾ ತಾನು ಅಂದುಕೊಂಡಂತೆಯೇ ಅಭಿಯ ಬಾಳ ಸಂಗಾತಿಯಾಗಲು ಅಭಿಯ ಬೆರಳಿಗೆ ಉಂಗುರ ತೊಡಿಸಿದ್ದಳು. ಇನ್ನು ಜೀವನ ಪೂರ್ತಿ ಇವಳ ಮಾತನ್ನ ಕೇಳ್ತಾನೇ ಇರಬೇಕು ಎನ್ನುತ್ತಾ ವಿದ್ಯಾಳ ಬೆರಳಿಗೆ ಪ್ರೀತಿಯಿಂದ ಉಂಗುರ ಹಾಕಿದ್ದ ಅಭಿ. ಹಿರಿಯರ ಸಮ್ಮುಖದಲ್ಲಿ ಅಭಿ ಮತ್ತು ವಿದ್ಯಾಳ Engagement ಯಾವುದೇ ಅಡೆತಡೆ ಇಲ್ಲದೆ ಮುಗಿದಿತ್ತು. ವಿದ್ಯಾಳ ತಂದೆಗೆ ತಮ್ಮ ಎಲ್ಲ ಉದ್ಯಮವನ್ನು ಅಭಿಗೆ ವರ್ಗಾಯಿಸುವ ಆಸೆ ಇತ್ತು. ಆದರೆ ಸ್ವಾಭಿಮಾನಿಯಾದ ಅಭಿ ಅವರಿಂದ ಏನೊಂದನ್ನು ಪಡೆಯುವ ಆಸಕ್ತಿ ತೋರಲಿಲ್ಲ. ಹಾಗಾಗಿ ಮದುವೆ ಆದ ಮೇಲೆ ಅಭಿಯ ಇಷ್ಟದಂತೆ ವಿದ್ಯಾ ತನ್ನ ತಂದೆಯ ಬಿಸಿನೆಸ್ ಎಲ್ಲವನ್ನೂ ಇಲ್ಲಿಂದಲೇ ನೋಡಿಕೊಳ್ಳುವ ಮಾತಾಗಿತ್ತು. ಮದುವೆಯೂ ಆರು ತಿಂಗಳ ನಂತರ ಎಂದು ಅಂದೇ ನಿಶ್ಚಯವಾಗಿತ್ತು. ಗೌಡರ ಕುಟುಂಬ ರಾತ್ರಿಯವರೆಗೂ ರಮೇಶ್ರವರ ಮನೆಯಲ್ಲೇ ಇದ್ದು ಹೊರಟು ನಿಂತಿದ್ದರು ಆಗ ತಾನೇ. ಶ್ರೀರಾಮನೂ ಅವರ ಜೊತೆಯೇ ಹೊರಟು ನಿಂತಿದ್ದ.
ಜಾನಕಿ ಇವತ್ತೊಂದಿನ ಇಲ್ಲೇ ಇರಲಿ, ನಾಳೆ ನಾನು ಊರಿಗೆ ಹೋದಮೇಲೆ ಬಂದು ಕರ್ಕೊಂಡೋಗಿ ಶ್ರೀ ಎಂದು ವಿದ್ಯಾ ಶ್ರೀಯ ಮುಂದೆ ಹೇಳಿದಾಗಿನಿಂದ ಅವನ ಮುಖ ಸಪ್ಪಗಾಗಿತ್ತು. ಎರಡು ದಿನ ಜಾನಕಿ ಕಣ್ಣ ಮುಂದೆಯೇ ಇದ್ದರೂ ಶ್ರೀಯ ಜೊತೆ ಸರಿಯಾಗಿ ಮಾತನಾಡಲು ಸಿಕ್ಕಿರಲಿಲ್ಲ. ಜಾನಕಿಗೂ ಏನೂ ಹೇಳಲಾಗದೆ ತಾನು ಏನೂ ಮಾಡಲಾಗದೆ ಒದ್ದಾಡುತ್ತಿದ್ದ. ಮನೆಗೆ ಹೋಗುವ ಮೊದಲು ಜಾನಕಿ ಜೊತೆ ಎರಡು ಮಾತಾದರೂ ಮಾತನಾಡಬೇಕು ಎಂದು ಅವಳಿದ್ದಲ್ಲಿಗೆ ಹೋದರೆ ಎಷ್ಟೋ ದಿನಗಳ ನಂತರ ಸಿಕ್ಕ ಇಬ್ಬರು ಗೆಳತಿಯರು ತಮ್ಮ ಮಾತಿನಲ್ಲಿಯೇ ಮುಳುಗಿದ್ದರು ಮೇಲಿನ ಕೋಣೆಯಲ್ಲಿ. ಹಾಗಾಗಿ ಗೇಟಿನ ಹತ್ತಿರ ನಿಂತು ಜಾನಕಿ ಬರುವಳೇನೋ ಎಂದು ನೋಡುತ್ತಲೇ ಇದ್ದ. ಅವಳು ಬರದಿದ್ದದ್ದು ಕಂಡು ಕಾರ್ ಹತ್ತಿ ಸ್ಟೇರಿಂಗ್ ಹಿಡಿದು ಕುಳಿತ ಮುಖ ಸಣ್ಣದು ಮಾಡಿಕೊಂಡು. ಕೀ ತಿರುಗಿಸುತ್ತಿದ್ದಂತೆ ಜಾನಕಿ ಬಂದು ಕುಳಿತಳು ಲಕ್ಷ್ಮಿಯ ಪಕ್ಕ ಹಿಂದಿನ ಸೀಟಿನಲ್ಲಿ. ನಾವು ನಾಳೆ ಬೆಳಗ್ಗೆನೇ ಹೋಗ್ತಿದ್ದೀವಿ ಶ್ರೀ ಅವರೇ, ನಿಮ್ಮ ಜಾನು ಇಲ್ಲಿದ್ದು ಏನು ಮಾಡ್ತಾಳೆ? ನನಗೆ ನಿಮ್ಮ ಸಂಕಟ ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ಕಳಿಸ್ತಿದ್ದೀನಿ, ಕರ್ಕೊಂಡು ಹೋಗಿ ಎಂದಳು ವಿದ್ಯಾ ಕಾರಿನ ಪಕ್ಕ ಬಂದು. ಆಗ ಗೊತ್ತಾಗಿತ್ತು ಅವನಿಗೆ ವಿದ್ಯಾ ತನ್ನನ್ನು ಕಾಡಿಸಲು ಜಾನಕಿಯನ್ನು ಕಳಿಸುವುದಿಲ್ಲ ಎಂದಳೆಂದು. ಕನ್ನಡಿಯಲ್ಲಿ ಜಾನಕಿಯನ್ನು ನೋಡಿದ ಶ್ರೀರಾಮನನ್ನು ನೋಡಿ, ಈಗಲಾದರೂ ನಗೋ ಶ್ರೀರಾಮ, ಬಂದಾಯ್ತಲ್ಲ ನಿನ್ನ ಹೆಂಡತಿ, ಶ್ರೀಯ ಪಕ್ಕದಲ್ಲಿ ಕುಳಿತಿದ್ದ ಗೌಡರು ಛೇಡಿಸಿದರು. ಜಾನಕಿ, ನಮ್ಮ ಶ್ರೀ ನಿನ್ನ ಇಲ್ಲಿ ಬಿಟ್ಟು ಮನೇಲಿ ಮಲಗ್ತಿದ್ನೋ ಅಥವಾ ಮತ್ತೆ ವಾಪಸ್ ಇಲ್ಲಿಗೆ ಬರ್ತಿದ್ನೋ ಎಂದಳು ಲಕ್ಷ್ಮಿ. ನಾಚಿದಳು ಜಾನಕಿ ತಲೆ ತಗ್ಗಿಸಿ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.